Hi hello, welcome back to the my YouTube channel SpoorthikGowdavlogs. Friends, ನಾನು ಲಾಸ್ಟ್ ವಿಡಿಯೋದಲ್ಲಿ ಉಪ್ಪಿನ ಜಾಡಿ ಮತ್ತು ಮಣ್ಣಿನ ಪಾತ್ರೆನ ತೊಗೊಂಡೆ ಅನ್ನೋದು ತೋರಿಸಿದ್ದೆ. ಇವಾಗ ಆ ಮಣ್ಣಿನ ಪಾತ್ರೆನ ಯಾವ ರೀತಿ ನಾವು ಪಳಗಿಸ್ಕೋಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಮಣ್ಣಿನ ಪಾತ್ರೆ ಉಪಯೋಗಿಸೋದ್ರಿಂದ ತುಂಬಾ ಗುಡ್ ಕ್ಯಾಲೋರೀಸ್ ಸಿಗುತ್ತೆ ಮತ್ತು ನೋ ಗ್ಯಾಸ್ಟ್ರಿಕ್, ಅಂದರೆ ನಮ್ಗೆ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಮತ್ತು ಮಣ್ಣಿನ ಪಾತ್ರೆಗಳನ್ನ ಮನೇಲಿ ಉಪಯೋಗಿಸೋದು ತುಂಬಾ ಮಂಗಳಕರ ಅಂತಲೇ ಹೇಳ್ಬೋದು. ಲಕ್ಷ್ಮೀದೇವಿ ಕೂಡ ವಾಸ ಇರ್ತಾರೆ. ನಾವು ಇವಾಗ ನೈವೇದ್ಯ ಎಲ್ಲ ಮಾಡಬೇಕಾದ್ರೆ ಈ ಮಣ್ಣಿನ ಪಾತ್ರೆಯಲ್ಲಿ ಮಾಡಿ ನೈವೇದ್ಯ ಮಾಡೋದ್ರಿಂದ ತುಂಬಾ ಫಲಪ್ರಾಪ್ತಿ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಿಮಗೂ ಕೂಡ ಏನಾದರೂ ಈ ಮಣ್ಣಿನ ಪಾತ್ರೆ ತೊಗೋಬೇಕು, ಅದನ್ನು ಪಳಗ್ಸೋದು ನಮ್ಗೆ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋನ ನೋಡಿ, ಎಲ್ಲ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನು ಫುಲ್ಲು ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ಮೊದಲಿಗೆ ಈ ಪಾತ್ರೆನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಬಕೆಟಲ್ಲಿ ಆ ಪಾತ್ರೆ ಮುಳುಗೋಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಓವರ್ ನೈಟ್ ಫುಲ್ ನೆನೆಸಿದ್ದೀನಿ. ಈ ಪ್ರೊಸೀಜರ್ ಏನಕ್ಕೆ ಮಾಡಬೇಕಂದ್ರೆ ಅದು ಬಿರುಕು ಬಿಡೋದೇ ಆಗ್ಬೋದು, ಬೇರೆ ರೀತಿ ಪ್ರಾಬ್ಲಮ್ಸ್ ಬರಲ್ಲ ಮತ್ತು ತುಂಬ ದಿನ ಬಾಳಿಕೆ ಬರುತ್ತೆ ಫ್ರೆಂಡ್ಸ್. ಏನಾದರೂ ಇವಾಗ ಕೆಲವೊಬ್ಬರಿಗೆ ಮಣ್ಣಿನ ಸ್ಮೆಲ್ಲೆಲ್ಲ ಇಷ್ಟ ಆಗಲ್ಲ ಅಲ್ವಾ, ಆ ರೀತಿ ಇದ್ದಾಗ ಈ ರೀತಿ ನಾವು ನೆನೆಸ್ಕೋಬೇಕಾಗತ್ತೆ. ನೆಕ್ಸ್ಟು ಒಂದು ಓವರ್ ನೈಟ್ ನೆನೆಸಿದ್ದಾದಮೇಲೆ ಒಂದೆರಡು ಅವರು ಬಿಸಿಲಿಗಿಟ್ಟಿದ್ದೆ. ಆ ನೀರೆಲ್ಲ ತುಂಬ ನೀಟಾಗಿ ಡ್ರೈ ಆಗಬೇಕು. ಅದೆಲ್ಲ ಡ್ರೈ ಆದಮೇಲೆ ಮತ್ತೆ ನಾನು ಅದೇ ಪ್ರೊಸೀಜರ್ನ ಫಾಲೋ ಮಾಡ್ತಾಯಿದ್ದೀನಿ. ಮತ್ತೆ ಒಂದು ಓವರ್ ನೈಟು ಫುಲ್ಲು ಮತ್ತೆ ನೀರಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಈ ರೀತಿ ಮಾಡೋದು ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ತುಂಬ ನೀರನ್ನ ಅಬ್ಸರ್ವ್ ಮಾಡಿದ್ರೆ ಮಣ್ಣಿನ ಪಾತ್ರೆ, ನಾವು ಒಗ್ಗರಣೆ ಎಲ್ಲ ಮಾಡಿದಾಗ ಆಯಿಲ್ ಹಾಕ್ತೀವಲ್ವ, ಆವಾಗ ಆಯಿಲು ಸಡನ್ನಾಗಿ ಡ್ರೈ ಆಗಲ್ಲ. ಕೆಲವೊಂದು ಟೈಮು ನಾವು ತಂದ ತಕ್ಷಣ ವಾಶ್ ಮಾಡಿ ಅಡುಗೆಗೆ ಇಟ್ಟ ತಕ್ಷಣ ಆಯಿಲ್ ಹಾಕಿದ್ರೆ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಈ ಪ್ರೊಸೀಜರಲ್ಲಿ ಫಾಲೋ ಮಾಡಿ. ನೆಕ್ಸ್ಟು ಅದನ್ನು ಕೂಡ ತೆಗೆದು ಒಂದೆರಡು ಅವರ್ ಬಿಸಿಲಲ್ಲೆಲ್ಲ ನೆನೆಸಿದ್ದಾದಮೇಲೆ ಡ್ರೈ ಆಗಿರೋ ಪಾತ್ರೆಗೆ ನಾನು ಕೊಬ್ಬರಿ ಎಣ್ಣೆನ ಹಚ್ಕೊತಾ ಇದ್ದೀನಿ. ನೀವು ಯಾವುದೇ ರೀತಿ ಆಯಿಲ್ನ ಬೇಕಾದರೂ ಅಪ್ಲೈ ಮಾಡ್ಬೋದು. ನೋಡ್ತಿದ್ದೀರಲ್ವ, ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಬೇಕು. ಈ ರೀತಿ ನಾನು ಒಂದು 3 ದಿನ ಮಾಡಿದೆ ಫ್ರೆಂಡ್ಸ್. ಆಯಿಲ್ ಹಚ್ಚಿ ಹಚ್ಚಿ ಬಿಸಿಲಿಗಿಟ್ಟು ಅದು ಡ್ರೈ ಆದಮೇಲೆ ಮತ್ತೆ ಆಯಿಲ್ನ ಹಚ್ತಾ ಇದ್ದೆ. ನೋಡ್ತಿದ್ರಲ್ವ, ನೀಟಾಗಿ ಅಬ್ಸರ್ವ್ ಆಗುತ್ತೆ. ಮಣ್ಣಿನ ಪಾತ್ರೆ ಬಾಳಿಕೆ ಬರೋಕ್ಕೆ ಈ ಪ್ರೊಸೀಜರು ಕೂಡ ತುಂಬಾ ಇಂಪಾರ್ಟೆಂಟು. ನೋಡ್ತಿದ್ದೀರಲ್ವ, ಆಯಿಲೆಲ್ಲ ಹಚ್ಚಿ ಬಿಸಿಲಿಗಿಟ್ಟು ಡ್ರೈ ಆದಮೇಲೆ ಯಾವ ರೀತಿ ರೆಡಿ ಆಗಿದೆ ಪಾತ್ರೆ ಅಂತ ಹೇಳಿ. ಇವಾಗೇನೆ ಇದು ಇನ್ನೂ ಅಡುಗೆ ಮಾಡೋಕ್ಕೆ ರೆಡಿ ಆಗಿಲ್ಲ. ನೆಕ್ಸ್ಟು ನಾವು ಇದರಲ್ಲಿ ಫಸ್ಟು ಗಂಜಿನ ಕಾಯಿಸ್ಕೋಬೇಕು. ಗಂಜಿ ಎಲ್ಲ ಕಾಯಿಸಿದ್ದಾದಮೇಲೆ ಎರಡನೇ ದಿನ ನೀರಲ್ಲಿ ಉಪ್ಪಾಕಿ ಕುದಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಹಾಲನ್ನ ಕಾಯಿಸ್ಕೋಬೇಕು. ಅದಾದಮೇಲೆ ನಾವು ಅಡುಗೆನ ಮಾಡ್ಕೋಬೇಕಾಗುತ್ತೆ. ಈ ಪ್ರೊಸೀಜರು ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಮತ್ತು ಇದರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹೋಗಿ ಬರಲಾ, ಬಾಯ್.